Praise the Lord. ದೇವರ ಅತಿ ಪರಿಶುದ್ಧವಾದಂಥ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನಮ್ಮ ದೇವರು ಒಳ್ಳೆಯವರು, ಒಳ್ಳೆಯದನ್ನೇ ಮಾಡುವವರಾಗಿದ್ದಾರೆ ಪ್ರಿಯರೇ. ದೇವರು ಮಾಡಿರುವಂಥ ಉಪಕಾರವನ್ನು ನಾವು ಎಂದಿಗೂ ಮರೆಯಬಾರದು. ಈ ದಿನದ ವಾಕ್ಯವನ್ನು ನಾವು ನೋಡಿಕೊಳ್ಳೋಣ. ಇಬ್ರಿಯರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯ ಅದರ 29ನೇ ವಚನದಲ್ಲಿ ಹೀಗೆ ಬರೆದದೆ: ನಂಬಿಕೆಯಿಂದಲೇ ಇಸ್ರಾಯೇಲ್ಯರು ಕೆಂಪು ಸಮುದ್ರವನ್ನ ಒಣಭೂಮಿಯನ್ನ ದಾಟುವಂತೆ ದಾಟಿದರು. ಐಗುಪ್ತ ದೇಶದವರು ಅದನ್ನು ದಾಟುವುದಕ್ಕೆ ಪ್ರಯತ್ನಿಸಿ ಮುಳುಗಿ ಹೋದರು. ಪ್ರೀತಿಯ ದೇವಜನರೇ, ನಮ್ಮ ಜೀವಿತದಲ್ಲಿ ನಂಬಿಕೆ ಎನ್ನುವುದು ಬಹಳ ಮುಖ್ಯವಾಗಿದೆ. ನಂಬಿಕೆಯ ಮುಖಾಂತರವೇ ನಾವೇನು ಮಾಡ್ತಾ ಇದ್ದೇವೆ? ಪ್ರತಿದಿನ ದೇವರ ಅದ್ಭುತ ಕಾರ್ಯಗಳನ್ನು, ದೇವರ ಸೂಚಕ ಕಾರ್ಯಗಳನ್ನು ನಮ್ಮ ಜೀವಿತದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಇವತ್ತು ನಂಬಿಕೆ ಇಲ್ಲದಿದ್ದರೆ ನಾವು ಯಾವ ಸೂಚಕ ಕಾರ್ಯಗಳನ್ನು, ಯಾವ ಅದ್ಭುತ ಕಾರ್ಯಗಳನ್ನು ನಾವು ಕಾಣಲಿಕ್ಕೆ ಸಾಧ್ಯವಿಲ್ಲ. ಇದೇ ರೀತಿಯಾಗಿ ಸತ್ಯವೇದದಲ್ಲಿ ನಾವು ನೋಡುವಾಗ ಇಸ್ರಾಯೇಲರು ನಂಬಿಕೆಯಿಂದಲೇ ಕೆಂಪು ಸಮುದ್ರವನ್ನು ಒಣ ನೆಲದಲ್ಲಿ ಯಾವ ರೀತಿಯಾಗಿ ದಾಟ್ತಾರಲ್ಲ, ಅದೇ ರೀತಿಯಾಗಿ ಕೆಂಪು ಸಮುದ್ರದಲ್ಲಿ ದಾಟಿದರು ಪ್ರಿಯರೇ. ಅದೇ ರೀತಿಯಾಗಿ ಐಗುಪ್ತ ದೇಶದವರು ಕೂಡ ಆ ಇಸ್ರಾಯೇಲರು ಆ ಕೆಂಪು ಸಮುದ್ರವನ್ನು ದಾಟುವುದನ್ನು ನೋಡಿ ಅವರು ಕೂಡ ದಾಟುವುದಕ್ಕೆ ಪ್ರಯತ್ನಿಸುವಾಗ ಅದರಲ್ಲಿ ಮುಳುಗಿ ಹೋದರು ಪ್ರಿಯರೇ. ಯಾಕೆ ಮುಳುಗಿ ಹೋದರು? ದೇವರ ಮೇಲೆ ಅವರಿಗೆ ನಂಬಿಕೆ ಇರಲಿಲ್ಲ, ದೇವರು ಎಂಥವನೆಂಬುದಾಗಿ ಅವರಿಗೆ ಗೊತ್ತಿರಲಿಲ್ಲ. ಆದ ಕಾರಣ ಅವರು ಆ ಒಂದು ಕೆಂಪು ಸಮುದ್ರದಲ್ಲಿ ಮುಳುಗಿ ಹೋದರು. ಆದರೆ ನಮ್ಮ ದೇವರಲ್ಲಿ ನಾವು ನಂಬಿಕೆ ಇಟ್ಟಾಗ ದೇವರು ಏನ್ ಮಾಡ್ತಾನೆ? ಅಂಥ ಒಂದು ಕೆಂಪು ಸಮುದ್ರದಲ್ಲಿ ನಮ್ಮನ್ನ ದಾಟುವಂತೆ ಮಾಡುವವನಾಗಿದ್ದಾನೆ ಪ್ರಿಯರೇ. ಇವತ್ತು ನಮ್ಮಲ್ಲಿ ಅನೇಕ ಜನರು ಯೋಚಿಸುತ್ತಿರಬಹುದು, ಚಿಂತಿಸ್ತಾ ಇರಬಹುದು, ಅವರ ಜೀವಿತದಲ್ಲಿ ಏನಾದರೂ ಶೋಧನೆಗಳು ಬಂದ್ಬಿಟ್ರೆ ಸಾಕಪ್ಪ, ಅವರೇನ್ ಮಾಡ್ತಾರೆ? ದೇವರ ಮೇಲೆ ಗುಳುಗು ಹುಟ್ಟುವವರಾಗಿದ್ದಾರೆ ಪ್ರಿಯರೇ. ಅವರ ಜೀವಿತದಲ್ಲಿ ಸ್ವಲ್ಪ ಏನಾದರೂ ಕಷ್ಟ ಬಂದ್ಬಿಟ್ರೆ ಸಾಕು, ಅವರ ನಂಬಿಕೆಯನ್ನು ಅವರ ಕಳ್ಕೊಂಡು ಏನ್ ಮಾಡ್ತಾರೆ? ದೇವರ ಮೇಲೆ ಗುಣುಗುಟ್ಟಿ ದೇವರ ಮೇಲೆ ಏನ್ ಮಾಡ್ತಾರೆ? ಒಂದು ದೂಷಿಸುವವರಾಗ್ತಾರೆ ಪ್ರಿಯರೇ. ಆದರೆ ಅಂಥ ಒಂದು ನಂಬಿಕೆ ನಮ್ಮ ಮೇಲೆ ಇರಬಾರದು ಪ್ರಿಯರೇ. ನಮ್ಮ ಒಂದು ನಂಬಿಕೆ ಎಂಥದ್ದಾಗಿರಬೇಕು? ಕಷ್ಟ ಬಂದರೂ ಸರಿ, ಒಂದು ಒಳ್ಳೇದ ಆಗಿದ್ರು ಸರಿ, ಒಂದು ಶೋಧನೆ ಬಂದರೂ ಸರಿ, ನಮ್ಮ ನಂಬಿಕೆಯನ್ನು ನಾವು ದೃಢವಾಗಿ ಇಟ್ಟುಕೊಳ್ಳಬೇಕು. ನಮ್ಮ ಒಂದು ನಂಬಿಕೆಯಿಂದಲೇ ನಮ್ಮ ಜೀವಿತದಲ್ಲಿ ಅನೇಕ ಬದಲಾವಣೆಯನ್ನು ನಾವು ಕಾಣುವವರಾಗ್ತೇವೆ ಪ್ರಿಯರೇ. ನಮ್ಮ ನಂಬಿಕೆ ಎಂಥದ್ದಾಗಿರಬೇಕು? ಸಂಪೂರ್ಣವಾದಂಥ ನಂಬಿಕೆಯಾಗಿರಬೇಕು. ಆದುದರಿಂದ ನಿಮ್ಮ ಜೀವಿತದಲ್ಲಿ ಏನೇ ಕಷ್ಟ ಬಂದರೂ ಕೂಡ, ಏನೇ ಶೋಧನೆ ಬಂದರೂ ಕೂಡ ನಂಬಿಕೆಯನ್ನು ಕಳ್ಕೊಳ್ಳಬೇಡಿರಿ. ಯಾಕಂದರೆ ನಿಮ್ಮ ನಂಬಿಕೆಯ ಮುಖಾಂತರವಾಗಿಯೇ ದೇವರು ನಿಮ್ಮ ಜೀವಿತದಲ್ಲಿ ಅನೇಕ ಬದಲಾವಣೆಯನ್ನುಂಟು ಮಾಡುವವನಾಗಿದ್ದಾನೆ ಪ್ರಿಯರೇ. ಈ ವಾಕ್ಯದ ಮುಖಾಂತರವಾಗಿ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ, ನಿಮ್ಮೊಂದಿಗಿರಲಿ. ಆಮೇನ್.